ಸರ್ ನಾವು ಒಂದು ನೆಪ ಮಾಡಿ ಬಾಯ್ಕಾಟ್ ಮಾಡ್ತೀವಿ ಅಂತ ಹೇಳಿದ್ರು ಹೀಗಾಗಿ ಯಾವ್ದು ಅಕ್ರಮ ಇಲ್ಲ ಯಾವುದೂ ಇಲ್ಲ ನ್ಯಾಯವಾಗಿ ಸಹದಿ ಆದಂತ ನಮ್ಮ ಅರ್ಜಿಯವರು ಶ್ರೀಮತಿ ಅಬ್ದುಲ್ ಪ್ರಜಾ ಭರ್ಜಿ ಅವರು ಒಂದು ಮೇಯರ್ ಆಗಿ ಒಂದು ದೃಶ್ಯ ಮಹಾಪೌರ ಆಗಿ ಒಂದು ಆಯ್ಕೆ ಆಗಿದ್ದಾರೆ ಉಪ ಮಹಾಪೌರ ಆಗಿ ದಿನೇಶ್ ಅವರು ಇವತ್ತು ಅವಿರೋಧವಾಗಿ ಆಗಿದ್ದಾರೆ ಇವತ್ತು ಇವತ್ತು ಇಪ್ಪತ್ತೆರಡು ಮತಗಳನ್ನ ಇಪ್ಪತ್ತೆರಡು ಮತಗಳನ್ನ ಪಡೆದುಕೊಂಡು ಇವತ್ತು ಅವರು ಮಹಾಪೌರ ಆಗಿರೋದ ಇವತ್ತು ಅವರು ಆಯ್ಕೆಯಾಗಿದ್ದಾರೆ ಇದರಿಂದ ನಾವು ಇಷ್ಟೇ ಹೇಳುವಂಥದ್ದು ನಮಗೆ ಹಿಂದೆ ಕೂಡ ಗೊತ್ತಿತ್ತು ಭಾಳಷ್ಟು ಪ್ರಯತ್ನಗಳ ಆಯಿತು ಮೆಂಬರ್ಗಳನ್ನು ಅಂತ ಕೆಲಸ ಕೂಡ ಮಾಡಿದರು ಅನೇಕ ಪ್ರಯತ್ನಗಳ ಷಡ್ಯತ್ರ ಮಾಡಿದರು ಅದು ಯಾವುದೂ ಕೂಡ ಫಲಿಸಲಿಲ್ಲ ಎಲ್ಲರೂ ಕೂಡ ಇವತ್ತು ಒಕ್ಕಟ್ಟಾಗಿರೋದನ್ನು ಸಹ ನಮ್ಮ ಕಾಂಗ್ರೆಸ್ ಸದಸ್ಯರು ಜೆಡಿಎಸ್ನ ಇಬ್ಬರು ಸದಸ್ಯರು ನಮ್ಮ ಇಬ್ಬರಾಗಿದ್ದಾರೆ ಉಂಡ್ರಾಗಿದ್ದಾರೆ ಅದ್ರ ಜೊತೆಗೆ ಇಂಡಿಪೆಂಡೆಂಟ್ ಸದಸ್ಯರು ಎಲ್ಲರೂ ನಮಗೆ ಬುಕ್ ಮಾಡಿ ಆ ಒಂದು ದೊಡ್ಡ ಬಹುಮತದಿಂದ ನಾವು ಆಗಿದ್ದೀವಿ ನಗರದ ಅಭಿವೃದ್ಧಿಗೆ ವಿಜಯಪುರದ ಅಭಿವೃದ್ಧಿಗೆ ಒಂದು ಒಂದಾದ ಸಹಕಾರ ಮಾಡಬೇಕು ಎಲ್ಲ ವಾರ್ಡ್ಗಳಲ್ಲಿ ಸಮರ್ಪಕವಾಗಿ ಕೆಲಸ ಆಗಬೇಕು ಸರಿಸಮಾನವಾಗಿ ಕೆಲಸ ಆಗಬೇಕು ಒಟ್ಟಾರೆ ವಿಜಯಪುರ ಏನು ಗೊತ್ತ ವೈಭವ ಇತ್ತು ನಾನು ಈಗಾಗಲೇ ಮೊನ್ನೆ ಕೆ ಡಿ ಪಿ ಸಭೆಯಲ್ಲಿ ಹೇಳಿದ್ದೀನಿ ಒಂದು ರೋಡ್ ಮ್ಯಾಪ್ನ ನಾವು ಪ್ರಿಪೇರ್ ಮಾಡ್ತಾ ಇದ್ದೀವಿ ಕಾಂಪ್ರೆನ್ಶಿಪ್ ಪ್ಲಾನ್ ಮಾಡ್ತಾ ಇದೀವಿ ವಿಜಯಪುರ ನಗರ ಮತ್ತು ಜಿಲ್ಲೆ ಅಭಿವೃದ್ಧಿಗೆ ಅದರಲ್ಲಿ ವಿಶೇಷವಾಗಿ ನಮ್ಮ ಏನು ವರ್ಲ್ಡ್ ಹೆರಿಟೇಜ್ ಮಾನ್ಯುಮೆಂಟ್ ಯುನೆಸ್ಕೋದಲ್ಲಿ ಇವತ್ತು ಸಹ ಗೋಲ್ ಗುಂಬಜ್ ಆಗಲಿ ಇಬ್ಬರ ಐಂಬ್ರೋಜ್ ಆದರೂ ಸೇರಿಕೊಳ್ಬೇಕು ಇನ್ನಿತರ ಇಲ್ಲಿ ಸ್ವಚ್ಛ ಭಾರತ ಮಿಷನಲ್ಲಿ ಇವತ್ತಿನ ಸಹ ವಿಜಯ್ ಯಾವ ರೀತಿ ಮೈಸೂರಿಗೆ ಆ ರೀತಿ ಸ್ಥಳ ಸಿಗಬೇಕು ಸಿಗಬೇಕು ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ ಅವರಿಂದ ಪ್ರಸ್ತಾವನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೀವಿ ಕಾರ್ಪೊರೇಷನ್ದವ್ರಿಗೂ ಕೂಡ ಅದೇ ಒಂದು ಜವಾಬ್ದಾರಿ ನೋಡೋಣ ಇವತ್ತು ವಿಜಯಪುರ ನಗರ ಇವತ್ತು ಸ್ವಚ್ಛೋದ ನಗರ ಇರಬೇಕು ಎಲ್ಲ ಸ್ಮಾರಕಗಳ ರಕ್ಷಣೆ ಆಗಬೇಕು ಸಾಮಾಜಿಕ ಅಭಿವೃದ್ಧಿ ಆಗಬೇಕು ಅದ್ರ ಜೊತೆಗೆ ಇವತ್ತು ಜನರಿಗೆ ಕುಡಿಯುವ ನೀರು ರಸ್ತೆ ವಿದ್ಯುತ್ ಶಕ್ತಿ ಇನ್ನಿತರ ಏನು ಸೌಲಭ್ಯಗಳಿದ್ದಾವೆ ಅದು ಸಮರ್ಪಕವಾಗಿ ಎಲ್ಲ ಜಾತಿ ಧರ್ಮದ ಜನರಿಗೆ ಇವತ್ತು ಸಿಗಬೇಕು ಅದರಾಗ ಯಾವುದೇ ಭೇದ ಭಾವ ಆಗಬಾರ್ದು ಅನ್ನೋದು ಸೂಚನೆಯನ್ನು ಕೊಟ್ಟಿದ್ದೀನಿ ಅಪಕಾರವಾಗಿ ಅವರು ಕೆಲಸ ಮಾಡ್ತಾರೆ ಅವ್ರಿಗೆ ನನ್ನ ಜಿಲ್ಲಾ ಉಸ್ತುವಾರಿ ಸಚಿವವಾಗಿ ನನ್ನ ಮಾರ್ಗದರ್ಶನ ಇರ್ತದೆ ಕಟ್ಟಿದ್ದಾರೆ ಸುನೀಲ್ಗೌಡ ಪಾಂಡೆ ಎಂ ಎಲ್ ಸಿಾರೆ ಪ್ರಕಾಶ್ ರಾಠೋಡ್ ಎಂ ಎಲ್ ಸಿಾರೆ ಅವ್ರಿಗೆಲ್ಲ ಮಾರ್ಗದರ್ಶನ ಮಾಡ್ತೀವಿ ಒಟ್ಟಾರೆ ಇವತ್ತು ಇದು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ವಿಜಯಪುರ ನಗರದಲ್ಲಿ ಒಂದು ಈ ಕಾರ್ಪೊರೇಷನ್ ಮೂಲಕ ಒಂದು ದೊಡ್ಡ ಜಯ ನಮಗೆ ಸಿಕ್ಕಿದೆ ಹೀಗಾಗಿ ನೆಪ ಹೊಂಟಿ ಸಹ ಬಿಜೆಪಿಯವರು ಪಲಾಯನ ಮಾಡಿದಾರೆ ಪಲಾಯನ